Hi hello friends, welcome back to my YouTube channel. Yes, ಇವತ್ತು ನನ್ನ ಮದುವೆ ಆಲ್ಬಮ್ ತೋರಿಸೋಣ ಅಂತಿದ್ದೀನಿ. ಫೈವ್ ಇಯರ್ಸ್ ಆಯಿತು ಮ್ಯಾರೇಜ್ ಆಗಿ. ಅದು ಆಲ್ಬಮ್ ಎಲ್ಲ ನಿಮಗೆ ಹೇಗೆ ಮದುವೆ ಮಾಡಿದ್ರು, ಹೇಗೆ ಎಲ್ಲ ನಮಗೆ ತೋರ್ ಬ್ಯಾಂಗ್ಳೂರಲ್ಲೇ ನಾನು ಎಂಗೇಜ್ಮೆಂಟ್ ಆಗಿದ್ದು, ಅದು ಚೌಟ್ರಿ ಹಾಲಲ್ಲಿ ಆಗಿದ್ದು. ದಿಶ ಆಗಲೇ ಎಂಟ್ರಿ ಹಸ್ಬೆಂಡು ಎಂಗೇಜ್ಮೆಂಟ್ Roopa ಮತ್ತು ಕಿರಣ್.
ಎಂಗೇಜ್ಮೆಂಟ್.
ಸ್ಟಾರ್ಟ್. ಸಣ್ಣಕ್ಕಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅವಾಗ.
ಈಗೇನಾಗಿದೆಯಾ?
ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಿ. ನಮ್ಮ ಅಕ್ಕ, ನಮ್ಮ ದೊಡ್ಡಪ್ಪನ ಮಗಳು ಸಾವಿತ್ರಿ, ಇವಳು ನಮ್ಮ ಅಕ್ಕ ರೇಖಾ.
ಇದಾಗತ್ತಲ್ಲ.
ಎಂಗೇಜ್ಮೆಂಟ್ ಉಂಗುರ, ರಿಂಗ್ಸ್, ಕರಿಷ್ಮಾ ಆಲ್ಬಮ್ ಇದು ಚೆನ್ನಾಗಿ ಮಾಡಿಕೊಟ್ಟಿದ್ರು ಎಂಗೇಜ್ಮೆಂಟ್ದು. ಇವರು ನಮ್ಮ ಮಾವ, ನಮ್ಮ ಅತ್ತೆ. ಇವರು ನಮ್ಮ ದೊಡ್ಡಪ್ಪ. ಇವರು ಗೊತ್ತಲ್ಲ, ಯೋಗಿ, ಯೋಗಿ ಅವರ ವೈಫು. ಇವರ ಅಜ್ಜಿ, ನಮ್ಮ ಹಸ್ಬೆಂಡ್ ಅವರ ಅಜ್ಜಿ ತೀರೋದ್ರು ಇವಾಗ ರೀಸೆಂಟಾಗಿ. ಒಂದು ಒಂದು ನೂರು ಜನ ಬಂದಿದ್ದರು ಎಂಗೇಜ್ಮೆಂಟಿಗೆ, ನೂರು ನೂರೈವತ್ತು ಜನ. ಯಲಚೇನಹಳ್ಳಿ ಹಾಲಲ್ಲಿ ಆಗಿದ್ದು. ನಮ್ಮ ದೊಡ್ಡಮ್ಮ ಇವರು, ನಮ್ಮ ದೊಡ್ಡಮ್ಮ ಇವರು, ನಮ್ಮ ದೊಡ್ಡಮ್ಮ ಇವರು, ನಮ್ಮ ಅಕ್ಕನ ಮಗ ಮತ್ತು ಇವಳೆಲ್ಲ ನಮ್ಮ ಅಕ್ಕನ ಮಕ್ಕಳು. ಇವಾಗಂತೂ ನೋಡೋಕ್ಕಾಗಲ್ಲ, ಅಷ್ಟುದ್ದ ಬೆಳೆದಿದ್ದಾರೆ. ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮಪ್ಪ, ನಮ್ಮ ದೊಡ್ಡಪ್ಪ ಇವರು ತೀರೋದ್ರು. ನಮ್ಮ ಕಸಿನ್ಸ್, ನಮ್ಮ ರಾಣಿ ಇವಳು. ಚೆನ್ನಾಗವಳೆ, ಹೇಳೋದು ಮಾತು ಕೇಳಲ್ಲ ಅಷ್ಟೇ ಸ್ವಲ್ಪ. ಇವರು ನಮ್ಮ ಅಕ್ಕ, ನಮ್ಮ ಭಾವ. ಇವರು ನಮ್ಮ ದೊಡ್ಡಕ್ಕ, ನಮ್ಮ ಭಾವ, ಅಪ್ಪ, ನಮ್ಮಮ್ಮ, ನಮ್ಮ ಮಾವ, ನಮ್ಮ ಅತ್ತೆ.
ಹ್ಞೂ
ತೆಗಿ.
ಇವರು ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಸೋದ್ರ ಮಾವ, ನಮ್ಮ ಅತ್ತೆಯವರು. ಇವರು ತೀರೋದ್ರು.
ಬರೀ ತಿರುದ್ರು ತಿರುದ್ರು. ಎಷ್ಟು ಚೆನ್ನಾಗಿ ಹೇಳ್ಬೇಡ.
ಹೇಳ್ಬಾರ್ದ?
ಎಷ್ಟು ಜನ ಸತ್ತೋದವ್ರೆ ಅಲ್ವಾ?
ಎಷ್ಟು ಅಂದರೆ ಫೈವ್ ಇಯರ್ಸ್ಗೆ ಆಲ್ಮೋಸ್ಟು ಒಂದು ಮೂರು ನಾಲ್ಕು ಜನ ಈ ಫೋಟೋದಲ್ಲಿರೋರು ಇಲ್ಲ ಫ್ರೆಂಡ್ಸ್.
ಮೂರು ಜನ.
ಅದೇ ಬೇಜಾರಾಗುತ್ತೆ, ನೋಡಿದ್ರೆ ಸಾಕು ಬೇಜಾರಾಗುತ್ತೆ ಅವ್ರನ್ನೆಲ್ಲ. ಅವರು ತೀರೋಗವ್ರೆ. ಅದಕ್ಕೆ ಹೇಳಬೇಕು, ಇರೋಷ್ಟು ದಿನ ಚೆನ್ನಾಗಿರಬೇಕು ಅನ್ನೋದು ಇದಕ್ಕೆ ಫ್ರೆಂಡ್ಸ್. ಇವರೆಲ್ಲ ನಮ್ಮ ಹಸ್ಬೆಂಡ್ ಕಸಿನ್ಸ್ಗಳು, ಕಸಿನ್ ಸಿಸ್ಟರ್ಸ್. ಇದು ಏನು ಶಾಸ್ತ್ರ ಮಾಡ್ತಾರಲ್ಲ, ಶಾಸ್ತ್ರ ಮಾಡಿದ್ದಾರೆ. ನಮ್ಮ ಇವ್ರ ದೊಡ್ಡಪ್ಪ, ನಮ್ಮ ದೊಡ್ಡಪ್ಪ ಇವರು. ಇವರು ನಮ್ಮ ಪ್ರಶಾಂತ್, ನಮ್ಮಣ್ಣ.
ತೆಗಿ.
ರತ್ನಕ್ಕನ ತೋರಿಸು ಅಂದರೆ ಚೆನ್ನಾಗಿ ತೆಗ್ದಿದ್ದಾರೆ photos. ಚೆನ್ನಾಗಿದ್ದೀನಲ್ಲ ಫ್ರೆಂಡ್ಸ್ ನಾನು? ಅಷ್ಟೇ ಸಿಂಪಲ್ಲಾಗಿ ಮಾಡಿಸಿದ್ವಿ, ಬಟ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇವ್ರಿಗೆ ಇವ್ರಿಗೆ ಮ್ಯಾರೇಜ್ದು ಇವ್ರಿಗೆ ಇವ್ರಿಗೆ ಕೊಟ್ಟಿದ್ದಿದ್ದು ಕಿರಣ್ ಅಂತ. ಇವ್ರ ಹೆಸರು ನೇಮ್ ಎಷ್ಟು ಕಿರಣ್. ಇವರು ಬೆಂಗಳೂರವರೇ. ಬನ್ನಿ ನೋಡೋಣ. ರಿಸೆಪ್ಷನ್ದು ಸಿಕ್ಸ್ಟೀನ್ ಸಿಕ್ಸು ಟೂ ತೌಸಂಡ್ ಏಯ್ಟೀನಲ್ಲಿ ನಾನು ಮ್ಯಾರೇಜ್ ಆಗಿದ್ದು. ಆಲ್ಮೋಸ್ಟ್ ಫೈವ್ ಇಯರ್ಸ್ ಆಯಿತು. ರೂಪಾ ವಿತ್ ಕಿರಣ್ ಕುಮಾರ್. ಚೆನ್ನಾಗಿದೆಯಲ್ಲ ಫ್ರೆಂಡ್?
ಬಿಲ್ಡಿಂಗ್ ನಮ್ಮದು, ಸುಮ್ಮನೆ ಹಾಕೋದು.
ಹ್ಞೂ ನಾವಿಲ್ಲಿದ್ದಿದ್ದು ಮನೆಯಲ್ಲಿ ತೆಗ್ದು ಮಾಡಿರೋದು. ಸಿಂಪಲಾಗಿ ಚಪ್ರ ಹಾಕಿದ್ದೆ, ಬಟ್ ಇದು ರೋಡು ಸ್ಮಾಲ್ ಇರೋದ್ರಿಂದ ನಾವು ಚಿಕ್ಕದಾಗೆ ಚಪ್ರ ಹಾಕಿದ್ವಿ. ಇದು ಪುಟ್ಟದಾಗಿ ಒಂದು ದೇವ್ರ ಮನೆ. ಇದು ಮನೇಲಿ ತೆಗ್ದಿದ್ದೊಂದು ಫೋಟೋ ಇದು. ಸಿಸ್ಟರ್ಸ್, ನಮ್ಮ ಅಕ್ಕನ ಮಕ್ಕಳು. ಹ್ಞೂ ಡಿಂಕ್ ಈ ಥರ ಜಡೆ ಹಾಕಿದ್ರು. ಆಲ್ಮೋಸ್ಟ್ ನಮ್ಮ ಸಿಸ್ಟರೇ ಹಾಕಿದ್ದಿದ್ದು ಇದು ಜಡೆ. ಪಾರ್ಲರ್ ಏನು ಬಂದಿರಲಿಲ್ಲ ಅವಾಗ ಮನೇಲಿ. ನಮ್ಮ ಸಿಸ್ಟರ್ಸ್ ಇಬ್ಬರು, ನಮ್ಮ ಮಾವನ ಮಗಳು ಚಂದು. ಇದು ಚೌಟ್ರಿಗೆ ಹೋದಾಗ ದೇವ್ರು ತರಬೇಕಾದ್ರೆ ಇದು ತೆಗ್ದಿರೋಂಥದ್ದು ಇದು. ಹ್ಞೂ ಹ್ಞೂ ಶಾಸ್ತ್ರ ನೀರು ತರಬೇಕಾದ್ರೆ ಇದು ಹುಡುಗನ ಕಡೆಯವರು ಬಂದಾಗ ಪೂಜೆ ಮಾಡಿ ಕರ್ಕೊಂಡು ಬಂದಿದ್ದೆ ಅವ್ರನ್ನ. ಹ್ಞೂ ನೋಡಿ, ಅದೇ ಫ್ರೆಂಡ್, ನನ್ನ ಚೌಟ್ರಿ ಮದುವೆ ಆಗಿದ್ದ ಚೌಟ್ರಿ ಇದು. ಶ್ರೀ ವೆಂಕಟೇಶ್ವರ ಕನ್ವೆನ್ಷನ್ ಹಾಲ್, ಆರ್ವಳ್ಳಿ ಹತ್ರ ಬರುತ್ತೆ ಇದು. ಆರ್ವಳ್ಳಿನೆಲ್ಲ ಕಗ್ಲಿಪುರದಿಂದ ಸ್ವಲ್ಪ ಮುಂದಕ್ಕೆ, ಆರ್ವಳ್ಳಿನ ಇನ್ನು ಹಿಂದೆನೆ. ಬಟ್ ಚೆನ್ನಾಗಿದೆ ಚೌಟ್ರಿ. ಅವಾಗೇ ಇಲ್ಲ ಅಂದರೂ ಎಂಬತ್ತು ಸಾವಿರ ತೊಂಬತ್ತು ಒಂದು ಲ್ಯಾಕ್ ಏನೋ ಇದ್ದಿದ್ದು ಅವಾಗೇ. ನಾನು ಸ್ವಲ್ಪ ಗೊತ್ತಿರೋದ್ರಿಂದ ಅವರು ಒಂದು ಎಂಬತ್ತಕ್ಕೇನೋ ಮಾಡಿಕೊಟ್ಟಿದ್ರು. ಬಟ್ ಚೆನ್ನಾಗಿದೆ ಚೌಟ್ರಿ. ಇವಾಗ ತುಂಬ ಕಾಸ್ಟ್ಲಿ ಇದೆ ಇದು. ಇದು ಚೌಟ್ರಿ ಹಿಂಗೆ ಡೆಕೋರೇಷನ್ ಮಾಡಿದರು. ಬಟ್ ಎಲ್ಲ ಮಾರ್ನಿಂಗು ಈವ್ನಿಂಗ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಪ್ಸ್ಬಿಟ್ಟಿದ್ವಿ ಅದನ್ನೆಲ್ಲ. ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗು ವೆಲ್ಕಮ್ಗೆ ಬರಬೇಕಾದ್ರೆ ಮಾಡಿರೋಂಥದ್ದು ಇದು. ನಮ್ಮ ಬೇಬಿ ಇವಳು. ಹ್ಞೂ ಹ್ಞೂ ಇವರೆಲ್ಲ ನಮ್ಮ ಹಸ್ಬೆಂಡ್ ಕಸಿನ್ಸ್ ಇವರೆಲ್ಲನೂ. ಯಾರಾದರೂ ಇದ್ದರೆ ಇಲ್ಲೇ ನೋಡ್ಕೊಂಬಿಡಿ ಫೋಟೋಸ್ಗಳನ್ನ. ಇವರು ನಮ್ಮ ನಮ್ಮ ದೊಡ್ಡ ಅಕ್ಕರ ಫ್ಯಾಮಿಲಿ ಇವರು. ನಮ್ಮ ಭಾವ, ನಮ್ಮ ಅಕ್ಕ. ಮಗ ಮಿಸ್ ಆಗಿದ್ದಾನೆ, ಎಲ್ಲೋ ಆಟ ಆಡ್ತಾ ಇರಬೇಕು. ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ಅವ್ರ ಮಗಳು. ಸಿಂಪಲ್ ಮೇಕಪ್ಪೇ ಕೇಳಿದ್ದಿದ್ದು, ಸಿಂಪಲ್ಲಾಗೆ ಮಾಡಿದ್ದಾರೆ, ಏನು ಅಷ್ಟು ಗ್ರ್ಯಾಂಡಾಗಿ ಏನು ಮಾಡಿಲ್ಲ.
ಎಲ್ಲ ಫ್ರೆಂಡ್ಸ್ಗಳು, ನಮ್ಮ ಅಕ್ಕ ಭಾವ ನಿದ್ದೆ ಮಾಡಿ ಎದ್ದಿದ್ಲು, ಹಂಗೆ ಎತ್ಕೊಬಂದು ಫೋಟೋ ಕೆಡ್ದೊಟ್ಟಿದ್ರು. ಅಯ್ಯೋ, ಇವರೆಲ್ಲ ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ ಇವರು, ನಮ್ಮ ಅಪ್ಪನ ತಂಗಿ. ನಮ್ಮ ಅಜ್ಜಿ ಇಲ್ಲ, ನಮ್ಮ ಅಜ್ಜಿನೂ ತೋರಿಸ್ತೀನಿ. ಇವರೆಲ್ಲ ನಮ್ಮ ಭಾವನ ಫ್ರೆಂಡ್ಸ್ಗಳು. ಯೋಗಿಯವ್ರು ಬಂದಿದ್ದರು ನನ್ನ ಮ್ಯಾರೇಜ್ಗೆ. ಇದೆಲ್ಲ ಫ್ರೆಂಡ್ಸ್. ನಮ್ಮ ಅಕ್ಕ, ನಮ್ಮ ದೊಡ್ಡಕ್ಕ, ನಮ್ಮ ದೊಡ್ಡಕ್ಕ, ಎರಡನೇ ಅಕ್ಕ, ಅಷ್ಟು ನೋಡಿದ್ದೀರ ಅವ್ರನ್ನೆಲ್ಲ. ಇದು ನಮ್ಮ ಫ್ಯಾಮಿಲಿ. ನಮ್ಮ ಪಾಪು ಒಬ್ಬಳು ಮಿಸ್ಸು, ಮಲ್ಕೊಬಿಟ್ಟಿದ್ಲು ಅವಳು.
ಒಂದ್ರಲ್ಲಿ ಮಿಸ್ ಆದ್ರು ಒಂದ್ರಲ್ಲಿ ಇರೋದು.
ಫುಲ್ಲು ನಮ್ಮ ಫ್ಯಾಮಿಲಿಯವರು.
ಐಕೋ ತಿನ್ನಕ್ ಹೋಗಿದ್ದು. ಪಾಪಿ ಜೊತೆ ಹುಚ್ಚ ಬೈಕಿ ತೆಗೀರೋ.
ಇಲ್ಲ ಅಂದರೂ ಫೋರ್ ಆಲ್ಬಮ್ಸ್ ಇದೆ ಫ್ರೆಂಡ್. ಅಯ್ಯೋ, ಅಷ್ಟು ಜನ ಬಂದಿದ್ದರು. ಇಲ್ಲ ಅಂದರೂ ಒಂದು ಮೂರು ಮೂರು ಸಾವಿರ ಜನ ಬಂದಿರಲಿಲ್ವಾ? ಬಂದಿದ್ರಲ್ರಕ್ಕ?
ಏನಪ್ಪ.
ಸಾವಿರ ಜನ ಬಂದಿದ್ದರು.
ಅಷ್ಟು.
ಎರಡು ಎರಡು ಸಾವಿರ ಅಲ್ಲ, ಎರಡು ಸಾವಿರ ಜನ ಬಂದಿದ್ದರು.
ಸಾವಿರ ಜನ ಬಂದಿರೋ ಬಂದ.
ಎರಡು ಸಾವಿರ ಜನ ಬಂದಿದ್ದರು. ಚೌಟ್ರಿನೂ ದೊಡ್ಡದಿತ್ತು, ಏನೋ ಅಷ್ಟು ಜನ ಬಂದ್ರೂ ಗೊತ್ತಾಗ್ತಾ ಇರಲಿಲ್ಲ. ಇವ್ರು ನಮ್ಮ ಅಮ್ಮನ ಫ್ರೆಂಡ್ಸ್ ಫ್ರೆಂಡ್ಸ್ ಇವರೆಲ್ಲನೂ. ಇವ್ರು ನನ್ನ ಫ್ರೆಂಡ್, ನಮ್ಮ ಅಕ್ಕನ ಫ್ರೆಂಡು ದೀಪ. ಇವರೆಲ್ಲ ನಮ್ಮೂರವರು. ಇವರೆಲ್ಲ ನಮ್ಮ ಫ್ಯಾಮಿಲಿ. ನಮ್ಮ ಅಜ್ಜಿ, ನಮ್ಮ ಮಾವ, ಎಲ್ಲ ನಮ್ಮ ಲಿಟಲ್ಗಳು. ಆಲ್ರೆಡಿ ಮ್ಯಾರೇಜ್ ಆಗಿದೆ, ಇವಳಿಗೂ ಆಗಿದೆ. ಇವರೆಲ್ಲ ಇವಾಗ first P U, second P U ಅವರು. ಐದು ವರ್ಷಕ್ಕೆ ಏನು ಇಷ್ಟುದ್ದ ಆಗ್ಬಿಟ್ಟಿದ್ದಾರೆ ಎಲ್ಲರೂ.